ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ. ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ. ಮೃಡನುತ ಭಾರತಿ ಒಡೆಯನೆ ಪ್ರಾರ್ಥಿಪೆ ಬಿಡಿಸು ಭವದ ಮಾಯ. ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ. ನಿನ್ನ ದರುಶನದಿ ಎನ್ನ ಜನುಮ ಪಾವನ್ನವಾಯಿತಯ್ಯ, ನಿನ್ನ ದರುಶನದಿ ಎನ್ನ ಜನುಮ ಪಾವನ್ನವಾಯಿತಯ್ಯ. ನಿನ್ನ ಅನುಗ್ರಹವನ್ನು ಪಡೆದ, ನಿನ್ನ ಅನುಗ್ರಹವನ್ನು ಪಡೆದ ಸಂಪನ್ನರೊಳಿಡು ಜೀಯ. ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ. ತರುಚರಣರ ದ್ವಿಜವರ ರೂಪತ್ರಯ ಧರಿಸಿದಂಥ ದೇವ, ತರುಚರಣರ ದ್ವಿಜವರ ರೂಪತ್ರಯ ಧರಿಸಿದಂಥ ದೇವ. ದುರುಳ ದೈತ್ಯ ಪರಿವಾರ ಗರ್ವಹರ, ದುರುಳ ದೈತ್ಯ ಪರಿವಾರ ಗರ್ವಹರ ಶರಣರ ಸಂಜೀವ. ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ. ಸೃಷ್ಟಿಯೊಳಗೆ ಅತಿ ಶ್ರೇಷ್ಠವೆಂದೆನಿಸಿದ ಕುಷ್ಟಗಿ ಪುರವಾಸ, ಸೃಷ್ಟಿಯೊಳಗೆ ಅತಿ ಶ್ರೇಷ್ಠವೆಂದೆನಿಸಿದ ಕುಷ್ಟಗಿ ಪುರವಾಸ. ದಿಟ್ಟ ಮೂರುತಿ ಶ್ಯಾಮ ಸುಂದರ ವಿಠ್ಠಲ ಪ್ರಿಯದಾಸ, ದಿಟ್ಟ ಮೂರುತಿ ಶ್ಯಾಮ ಸುಂದರ ವಿಠ್ಠಲ ಪ್ರಿಯದಾಸ. ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ. ಮೃಡನುತ ಭಾರತಿ ಒಡೆಯನೆ ಪ್ರಾರ್ಥಿಪೆ ಬಿಡಿಸು ಭವದ ಮಾಯಾ. ಅಡವಿ ನಿಲಯ ನಿನ್ನಡಿಗೆರಗುವೆ ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ, ಕರ ಪಿಡಿದು ಪಾಲಿಸಯ್ಯ. ಹರೇ ಶ್ರೀನಿವಾಸ.